R R B A L P C B T one, R R B Technician, R P F constable ಈ ಹುದ್ದೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಶುಂಗ ರಾಜವಂಶದ ಮೊದಲ ದೊರೆ ಯಾರು? ಒಂದನೇ ಆಪ್ಷನ್ ಪರಮಮಿತ್ರ ಶುಂಗ, ಎರಡನೇ ಆಪ್ಷನ್ ಪುಷ್ಯಮಿತ್ರ ಶುಂಗ, ಮೂರನೇ ಆಪ್ಷನ್ ಪರಸ್ಮಿತ್ರ ಶುಂಗ, ನಾಲ್ಕನೇ ಆಪ್ಷನ್ ಪಶುಪತಿನಾಥ ಶುಂಗ. ಸರಿ ಉತ್ತರ ಎರಡು, ಪುಷ್ಯಮಿತ್ರ ಶುಂಗ. ಎರಡನೆಯ ಪ್ರಶ್ನೆ, ಕಣ್ವ ರಾಜವಂಶದ ಸ್ಥಾಪಕ ಯಾರು? ಒಂದನೇ ಆಪ್ಷನ್ ಪುಷ್ಯಮಿತ್ರ, ಎರಡನೇ ಆಪ್ಷನ್ ದೇವಭೂತಿ, ಮೂರನೇ ಆಪ್ಷನ್ ಕಾನಿಷ್ಕ, ನಾಲ್ಕನೇ ಆಪ್ಷನ್ ವಾಸುದೇವ. ಸರಿ ಉತ್ತರ ನಾಲ್ಕು, ವಾಸುದೇವ. ಮೂರನೆಯ ಪ್ರಶ್ನೆ, ಕುಶಾನ ಸಾಮ್ರಾಜ್ಯದ ಅವನತಿಯ ನಂತರ ಪಾಟ್ಲಿಪುತ್ರದ ಮೇಲೆ ಹಿಡಿತ ಸಾಧಿಸಿದವರು ಯಾರು? ಒಂದನೇ ಆಪ್ಷನ್ ಕಣ್ವರು, ಎರಡನೇ ಆಪ್ಷನ್ ಶುಂಗರು, ಮೂರನೇ ಆಪ್ಷನ್ ಹುಣ್ಣರು, ನಾಲ್ಕನೇ ಆಪ್ಷನ್ ಸಿಥಿಯನ್ಗಳು. ಸರಿ ಉತ್ತರ ನಾಲ್ಕು, ಸಿಥಿಯನ್ಗಳು. ನಾಲ್ಕನೆಯ ಪ್ರಶ್ನೆ, ಶಾತವಾಹನ ಯುಗದಲ್ಲಿ ಯಾವ ಭಾಷೆಯನ್ನು ಅಧಿಕೃತ ಭಾಷೆಯಾಗಿ ಬಳಸಲಾಯಿತು? ಒಂದನೇ ಆಪ್ಷನ್ ಸಂಸ್ಕೃತ, ಎರಡನೇ ಆಪ್ಷನ್ ಪ್ರಾಕೃತ, ಮೂರನೇ ಆಪ್ಷನ್ ತೆಲುಗು, ನಾಲ್ಕನೇ ಆಪ್ಷನ್ ತಮಿಳು. ಸರಿ ಉತ್ತರ ಎರಡು, ಪ್ರಾಕೃತ. ಐದನೆಯ ಪ್ರಶ್ನೆ, ಮೌರ್ಯ ಯುಗದಲ್ಲಿ ಅತ್ಯಂತ ಪ್ರಸಿದ್ಧ ಶಿಕ್ಷಣ ಕೇಂದ್ರವಾಗಿತ್ತು. ಒಂದನೇ ಆಪ್ಷನ್ ವೈಶಾಲಿ, ಎರಡನೇ ಆಪ್ಷನ್ ನಳಂದ, ಮೂರನೇ ಆಪ್ಷನ್ ತಕ್ಷಶಿಲಾ, ನಾಲ್ಕನೇ ಆಪ್ಷನ್ ಉಜ್ಜಯಿನಿ. ಸರಿ ಉತ್ತರ ಮೂರು, ತಕ್ಷಶಿಲಾ. ಆರನೆಯ ಪ್ರಶ್ನೆ, ಇಂಡೋ ಗ್ರೀಕರ ಅಧ್ಯಯನಕ್ಕೆ ಪ್ರಮುಖವಾದ ಪ್ರಾಥಮಿಕ ಮೂಲ ಯಾವುದು? ಒಂದನೇ ಆಪ್ಷನ್ ಸ್ಮಾರಕಗಳು, ಎರಡನೇ ಆಪ್ಷನ್ ಶಾಸನಗಳು, ಮೂರನೇ ಆಪ್ಷನ್ ನಾಣ್ಯಗಳು, ನಾಲ್ಕನೇ ಆಪ್ಷನ್ ಸಾಹಿತ್ಯ ಪಠ್ಯಗಳು. ಸರಿ ಉತ್ತರ ಮೂರು, ನಾಣ್ಯಗಳು. ಏಳನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ತಮಿಳುನಾಡಿನ ಅತಿ ಎತ್ತರದ ಶಿಖರವಾಗಿದೆ? ಒಂದನೇ ಆಪ್ಷನ್ ಮಹೇಂದ್ರಗಿರಿ, ಎರಡನೇ ಆಪ್ಷನ್ ಆನಮುಡಿ, ಮೂರನೇ ಆಪ್ಷನ್ ನಂದಾದೇವಿ, ನಾಲ್ಕನೇ ಆಪ್ಷನ್ ದೊಡ್ಡಬೆಟ್ಟ. ಸರಿ ಉತ್ತರ ನಾಲ್ಕು, ದೊಡ್ಡಬೆಟ್ಟ. ಎಂಟನೆಯ ಪ್ರಶ್ನೆ, ಗ್ರಾನೈಟ್ ಯಾವ ರೀತಿಯ ಬಂಡೆಯಾಗಿದೆ? ಒಂದನೇ ಆಪ್ಷನ್ ಹೊರಸೂಸುವ ಅಗ್ನಿಶಿಲೆಗಳು, ಎರಡನೇ ಆಪ್ಷನ್ ಸಂಚಿತ ಶಿಲೆಗಳು, ಮೂರನೇ ಆಪ್ಷನ್ ರೂಪಾಂತರ ಶಿಲೆಗಳು, ನಾಲ್ಕನೇ ಆಪ್ಷನ್ ಒಳನುಗ್ಗಿಸುವ ಶಿಲೆಗಳು. ಸರಿ ಉತ್ತರ ನಾಲ್ಕು, ಒಳನುಗ್ಗಿಸುವ ಶಿಲೆಗಳು. ಒಂಬತ್ತನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪಲ್ಲವರ ರಾಜಧಾನಿಯಾಗಿತ್ತು? ಒಂದನೇ ಆಪ್ಷನ್ ಹೊಯ್ಸಳ, ಎರಡನೇ ಆಪ್ಷನ್ ಪುಹಾರ, ಮೂರನೇ ಆಪ್ಷನ್ ರಾಯಚೂರದ ದೂಬ್, ನಾಲ್ಕನೇ ಆಪ್ಷನ್ ಕಾಂಚೀಪುರಂ. ಸರಿ ಉತ್ತರ ನಾಲ್ಕು, ಕಾಂಚೀಪುರಂ.
ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಸೌರವ್ಯೂಹದ ಒಳಗ್ರಹವಲ್ಲ? ಒಂದನೇ ಆಪ್ಷನ್ ಮಂಗಳ, ಎರಡನೇ ಆಪ್ಷನ್ ಶುಕ್ರ, ಮೂರನೇ ಆಪ್ಷನ್ ಬುಧ, ನಾಲ್ಕನೇ ಆಪ್ಷನ್ ಗುರು. ಸರಿ ಉತ್ತರ ನಾಲ್ಕು, ಗುರು. ಹನ್ನೊಂದನೇ ಪ್ರಶ್ನೆ, ದೆಹಲಿಯಲ್ಲಿ ಪ್ರಸಿದ್ಧ ಕಬ್ಬಿಣದ ಸ್ತಂಭವನ್ನು ಯಾವ ರಾಜವಂಶದ ಆಡಳಿತಗಾರ ನಿರ್ಮಿಸಿದ್ದನು? ಒಂದನೇ ಆಪ್ಷನ್ ಗುಪ್ತ, ಎರಡನೇ ಆಪ್ಷನ್ ಪಲ್ಲವ, ಮೂರನೇ ಆಪ್ಷನ್ ಮೌರ್ಯ, ನಾಲ್ಕನೇ ಆಪ್ಷನ್ ಪುಷ್ಯಭೂತಿ. ಸರಿ ಉತ್ತರ ಒಂದು, ಗುಪ್ತ. ಹನ್ನೆರಡನೇ ಪ್ರಶ್ನೆ, ಮೇಘದೂತವನ್ನು ಪ್ರಾಚೀನ ಭಾರತದ ಯಾವ ಕವಿ ರಚಿಸಿದ್ದಾರೆ? ಒಂದನೇ ಆಪ್ಷನ್ ವ್ಯಾಸ, ಎರಡನೇ ಆಪ್ಷನ್ ಕವಿಕೀರ್ತಿ, ಮೂರನೇ ಆಪ್ಷನ್ ಹರಿಸೇನ, ನಾಲ್ಕನೇ ಆಪ್ಷನ್ ಕಾಳಿದಾಸ. ಸರಿ ಉತ್ತರ ನಾಲ್ಕು, ಕಾಳಿದಾಸ. ಹದಿಮೂರನೇ ಪ್ರಶ್ನೆ, ಭಾರತೀಯ ಪರಮಾಣು ಕಾರ್ಯಕ್ರಮದ ಪಿತಾಮಹ ಎಂದು ಯಾರು ಪ್ರಸಿದ್ಧರಾಗಿದ್ದಾರೆ? ಒಂದನೇ ಆಪ್ಷನ್ ಹೋಮಿ ಜೆ ಬಾಬಾ, ಎರಡನೇ ಆಪ್ಷನ್ ವಿಕ್ರಮ್ ಸಾರಾಭಾಯಿ, ಮೂರನೇ ಆಪ್ಷನ್ ಸಿ ವಿ ರಾಮನ್, ನಾಲ್ಕನೇ ಆಪ್ಷನ್ ವೆಂಕಟರಾಮನ್ ರಾಧಾಕೃಷ್ಣನ್. ಸರಿ ಉತ್ತರ ಒಂದು, ಹೋಮಿ ಜೆ ಬಾಬಾ. ನಾಲ್ಕನೇ ಪ್ರಶ್ನೆ, ಆಗಾ ಖಾನ್ ಅರಮನೆಯು ಮಹಾರಾಷ್ಟ್ರದ ಡ್ಯಾಶ್ ನಗರದಲ್ಲಿದೆ. ಒಂದನೇ ಆಪ್ಷನ್ ಪುಣೆ, ಎರಡನೇ ಆಪ್ಷನ್ ಔರಂಗಾಬಾದ್, ಮೂರನೇ ಆಪ್ಷನ್ ಅಹಮದಾಬಾದ್, ನಾಲ್ಕನೇ ಆಪ್ಷನ್ ಮುಂಬೈ. ಸರಿ ಉತ್ತರ ಒಂದು, ಪುಣೆ. ಹದಿನೈದನೇ ಪ್ರಶ್ನೆ, ಪ್ರಪಂಚದ ಅರ್ಧಕ್ಕಿಂತ ಹೆಚ್ಚು ತೌರನ್ನು ಯಾವ ಖಂಡವು ಒದಗಿಸುತ್ತದೆ? ಒಂದನೇ ಆಪ್ಷನ್ ಯುರೋಪ್, ಎರಡನೇ ಆಪ್ಷನ್ ಏಷ್ಯಾ, ಮೂರನೇ ಆಪ್ಷನ್ ಉತ್ತರ ಆಫ್ರಿಕಾ, ನಾಲ್ಕನೇ ಆಪ್ಷನ್ ಆಫ್ರಿಕಾ. ಸರಿ ಉತ್ತರ ಎರಡು, ಏಷ್ಯಾ.